Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟು ದಿನ ವೀಡಿಯೋ ಯಾಕೆ ಮಾಡ್ತಿರ್ಲಿಲ್ಲ ಅಂದರೆ, ನಿಮಗೆ ಗೊತ್ತಿರೋಂಗೆ ನಾನು ಕನ್ಸೀವ್ ಇದ್ದೆ, ಇವಾಗ ಡಿಲೆವರಿ ಆಗಿತ್ತೆ. ಪಾಪು ಇರೋದ್ರಿಂದ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ನಾನು ಮಾಡ್ತಾಯಿದ್ದೀನಿ. ನನಗೆ ತುಂಬ ಕಷ್ಟಪಟ್ಟು ಗಂಡು ಪಾಪುನೇ ಆಗಬೇಕು ಅಂತ ಇತ್ತು, ಇವಾಗ ಗಂಡು ಪಾಪುನೇ ಆಗಿದೆ. ತುಂಬ ತುಂಬ ಖುಷಿ ಆಗ್ತೈತೆ. ಸೊ ನಾನು ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಮೊದಲೇ ನಿಮಗೆ ಗೊತ್ತಿರೋಂಗೆ ನನಗೆ ಇಬ್ಬರು ಹೆಣ್ಮಕ್ಳು, ಧೃತಿ ಮತ್ತು ಸಖಿ. ಇವಾಗ ಗಂಡು ಪಾಪು ಆಗಿದೆ, ತುಂಬ ಖುಷಿ ಆಯಿತು. ಅವನು ಹುಟ್ಟಿದಾಗ ಮೂರು ಕೆ ಜಿ ಇದ್ದ. ನೆಕ್ಸ್ಟು ಸಂಡೇ ಮೇ ಟ್ವೆಂಟಿ ಫೈವ್ಗೆ ಡೆಲಿವರಿ ಆಗಿತ್ತು. ಡಾಕ್ಟ್ರು ನೋಡಿದರೆ ಮುಗಿಯಲ್ಲ ಅಂತ ಹೇಳಿ ನಮಗೆ ಹೇಳಿದರು. ತುಂಬ ಅಂದರೆ ತುಂಬ ಅತ್ಬಿಟ್ಟಿದ್ದೆ ಅವತ್ತು. ಇನ್ನೇನು ನಾನು ಇರಲ್ಲ, ಮತ್ತೆ ನನ್ನ ಮಕ್ಕಳು ಗತಿ ಏನಪ್ಪ ಅಂತೇಳಿ ತುಂಬ ಅತ್ಬಿಟ್ಟಿದ್ದೆ ಡೆಲಿವರಿಗೆ ಹೋಗ್ಬೇಕಾದ್ರೆ. ಆಮೇಲೆ ನಮ್ಮ ಹಸ್ಬೆಂಡನ್ನ ಅಲ್ಲಿಗೆ ಕರೆಸ್ಕೊಂಡು ಅವ್ರ ಹತ್ರ ಮಾತಾಡಿಬಿಟ್ಟು ನಮ್ಮ ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳಿ ನೆಕ್ಸ್ಟು ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋದೆ. ಯಾಕೆಂದರೆ ಮುಂಚೆನೇ ನನಗೆ ಎರಡು ಸಿಸರಿನ್ ಆಗಿರೋದ್ರಿಂದ ಇದು ಮೂರನೇದು ಸಿಸರಿನ್ ಆಗೋಕ್ಕೆ ತುಂಬ ಕಷ್ಟ ಅಂತೇಳಿ ಡಾಕ್ಟ್ರು ಹೇಳ್ತಿದ್ರು. ಸೊ ಆಮೇಲೆ ಇನ್ನು ಏನಂದರೆ ಇನ್ನೂ ಒಂದು ಮಂತ್ ಟೈಮ್ ಇತ್ತು ಡೆಲಿವರಿ ಆಗೋಕ್ಕೆ. ಅದು ಆದ್ದರಿಂದ ಬೇಗನೆ ಪೇಯ್ನ್ ಬಂದಿತ್ತಲ್ಲ, ಎರಡು ಸಿಸರಿನ್ ಆಗಿರೋದು. ಇದು ಇದು ಕೂಡ ಸಿಸರಿನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ತಾಯಿನೂ ಗ್ಯಾರಂಟಿ ಕೊಡೋಲ್ಲ, ಪಾಪುನೂ ಗ್ಯಾರಂಟಿ ಕೊಡೋಲ್ಲ ಅಂತೇಳಿ ಡಾಕ್ಟ್ರು ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ರು. ಅವಾಗ ನಮ್ಮತ್ತೆ ಹಂಗೆ ನಮ್ಮತ್ತೆ ಏನಪ್ಪ ಅಂದರೆ, ನೋಡೋಣ ಏನಾಗುತ್ತೋ, ದೇವ್ರ ಮೇಲೆ ಭಾರ ಹಾಕಿ ಮಾಡಿಸ್ಬಿಡೋಣ ಅಂತೇಳಿ ನಮ್ಮ ಹಸ್ಬೆಂಡ್ ಹತ್ರ ಹೇಳಿದರು. ಆಮೇಲೆ ಬ್ಲೆಡ್ಡೆಲ್ಲ ಹಾಕಿಸ್ಬೇಕಾಗುತ್ತೆ, ಬ್ಲೆಡ್ಡೆಲ್ಲ ರೆಡಿ ಮಾಡ್ಕೊಳ್ರಿ ಅಂತ ಹೇಳಿದರು. ಆವತ್ತು ಒಂದು ಸ್ವಲ್ಪ ತುಂಬ ಕಷ್ಟನೇ, ಸಂಡೇ ಆಗಿರೋದ್ರಿಂದ ಬ್ಲೆಡ್ಡು ಎಲ್ಲೂ ಸಿಗ್ತಿಲ್ಲ. ಏನು ಫೈನಲಾಗಿ ಇಲ್ಲ ಉಳಿಯಲ್ಲ, ನಾನು ಇಷ್ಟೇ ಜೀವನ ಅಂದ್ಕೊಂಬಿಟ್ಟು ತುಂಬ ಸಫರ್ ಪಟ್ಬಿಟ್ಟಿದ್ದೆ. ತುಂಬ ಕಣ್ಣೀರು ಹಾಕಿದ್ದೆ. ನನ್ನ ಮಕ್ಕಳನ್ನಂತೂ ನೋಡಿ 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 ಅತ್ಬಿಟ್ಟೆ ಅವತ್ತು. ಯಾಕೆ ಅಂದರೆ ಇನ್ನು ಮುಂದೆ ಎಷ್ಟು ನನ್ನ ಮಕ್ಕಳು ಬೆಳಿಬೇಕು, ಆಮೇಲೆ ಅವ್ರನ್ನ ಓದಿಸ್ಬೇಕು, ಏನೆಲ್ಲ ಕನಸು ಕಟ್ಟಿರ್ತೀವಿ, ಈ ಮೂಮೆಂಟಲ್ಲಿ ಈ ಥರ ಆಗುತ್ತಲ್ಲ ಅಂತೇಳಿ ತುಂಬ ಬೇಜಾರಾಗ್ಬಿಡ್ತು. ಆಮೇಲೆ ಬ್ಲಡ್ ಹೆಂಗೋ ಅರೇಂಜ್ ಆಯಿತು, ಆಪ್ರೇಷನ್ನಿಗೆ ಎಲ್ಲ ರೆಡಿ ಮಾಡ್ಕೊಂಡು ಹೋದ್ವಿ. ನೆಕ್ಸ್ಟು ಇನ್ನೇನು ಮಾಡೋದು, ಡಾಕ್ಟ್ರು ನೀವು ಯಾವುದಕ್ಕೂ ನಾವು ಗ್ಯಾರಂಟಿ ಕೊಡೋಲ್ಲ, ನೀವು ಸಿಗ್ನೇಚರ್ ಮಾಡಿದ್ರೇ ನಾವು ಆಪ್ರೇಷನ್ ಮಾಡ್ತೀವಿ ಅಂತೇಳಿ ಡಾಕ್ಟ್ರು ಹೇಳಿದರು. ಆಮೇಲೆ ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಇಬ್ಬರು ಸೈನ್ ಮಾಡಿದರು, ಏನಾದರೂ ಆಗಲಿ ಮಾಡಿಬಿಡ್ರಿ ಅಂತ ಹೇಳಿದರು. ಹೋಗ್ಬೇಕಾದ್ರೆ ಎಲ್ಲ ಡ್ರೆಸ್ ಚೇಂಜ್ ಮಾಡೋ ಮುಂದ್ಗಡೆ ಏನೇ ಅಂದರೆ ಡಾಕ್ಟ್ರು ಡಾಕ್ಟ್ರಿಗೆ ಯಾವ ರೀತಿ ಏನು ಅಂತೇಳಿ ಮುಂಚೆಯೇ ಗೊತ್ತಿರುತ್ತೆ. ಡಾಕ್ಟ್ರೇ ಆ ರೀತಿ ಹೇಳಿದ ಮೇಲೆ ನಾವು ಯಾವ ನಂಬಿಕೆ ಮೇಲೆ ಹೋಗೋದು ಅಂತೇಳಿ ನನಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸೇ ಇರಲಿಲ್ಲ. ಯಾಕೆಂದರೆ ನನಗೆ ಸೆವೆನ್ ಮಂತ್ಸಿಂದಲೂ ಪೇಯ್ನ್ ಬರ್ತಿರೋದ್ರಿಂದ ನಾನು ಟ್ಯಾಬ್ಲೆಟ್ಸ್ ತಗೊತಿದ್ದೆ ಪೇಯ್ನ್ ಕಡಿಮೆ ಆಗೋಕ್ಕೆ. ಇದು ಈ ಥರ ಆಗ್ತಿತ್ತಲ್ಲ, ಇನ್ನೇನಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಗುತ್ತೆ, ದೇವರು ನೋಡಿ ಈ ಥರ ಎಲ್ಲ ಮಾಡಬಾರ್ದಿತ್ತು ಅಂತೇಳಿ ಸುಮ್ಮನೆ ಇದು ಮಾಡ್ಕೊಂಡು ಆಮೇಲೆ ನಮ್ಮ ಅತ್ತೆನ ಕರೆಸಿ, ನಮ್ಮ ಹಸ್ಬೆಂಡನ್ನ ಕರೆಸಿ, ನಾನು ಎಲ್ಲರನ್ನೂ ಕರೆಸ್ಬಿಟ್ಟು ಮಾತಾಡಿ, ನಿಮ್ಮ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಅವ್ರಿಗೆ ಹೇಳಿ, ನನಗೇನಾದರೂ ಆದರೆ ಯಾರೂ ಅಳಬೇಡ್ರಿ, ನೀವೆಲ್ಲ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲರಿಗೂ ಹೇಳಿ, ಆಮೇಲೆ ಆಪ್ರೇಷನ್ ಥಿಯೇಟ್ರಿಗೆ ಹೋದೆ. ಹೋದ್ಮೇಲೆ ಈ ಆಪ್ರೇಷನ್ ಮಾಡಿಸ್ಕೊಳ್ಬೇಕಾದ್ರೂ ಏನೋ ನಂಬಿಕೆ ಇಲ್ಲ, ಇನ್ನೇನು ಇಷ್ಟೇ ಮುಗೀತು ಜೀವನ, ಯಾಕೆ ಈ ಥರ ಆಗುತ್ತೆ ಅಂತೇಳಿ. ಅವಾಗೊಂದು ಅತ್ತಿದ್ದೀನಿ ಅತ್ತಿದ್ದೀನಿ ಅಂದರೆ ಹೆಣ್ಮಕ್ಳಿಗೆ ಯಾರಿಗೂ ಇಂಥ ಕಷ್ಟ ಬರಬಾರ್ದು, ಅಷ್ಟು ಬೇಜಾರಾಗ್ತಿರುತ್ತೆ. ಯಾಕೆ ಅಂದರೆ ನೋ ಇವಾಗ ಮನೆತನ ಬೆಳಿಬೇಕು ಅಂದರೆ ಗಂಡು ಪಾಪು ಬೇಕು, ಒಂದು ಗಂಡು ಹುಡುಗ ಇರಲಿ ಅಂತೇಳಿ ನಾವು ಆಸೆಪಟ್ಟು ಡಿಲೆವರಿ ಮಾಡ್ಸೋಣ ಅಂತೇಳಿ ಅದನ್ನು ಅಷ್ಟು ಕಷ್ಟಪಟ್ಟು ನೈನ್ ಮಂತ್ಸ್ವರೆಗೂ ಮೇಯ್ನ್ಟೇನ್ ಮಾಡಿದ್ದೀನಿ. ನನಗೆ ಪೇಯ್ನ್ ಬಂದು ಕೊನೆ ಮೂಮೆಂಟಲ್ಲಿ ಆಗೋಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಹೆಣ್ಮಕ್ಳಿಗೆ. ನಿಮಗೂ ಗೊತ್ತು ಕಷ್ಟ ಏನು ಅಂತ. ಆ ಟೈಮಲ್ಲಿ ಆಪ್ರೇಷನ್ ಮಾಡ್ಸ್ಕೊಳ್ಬೇಕಾದ್ರೂ ನನಗೆ ನಂಬಿಕೆನೇ ಇರಲಿಲ್ಲ, ಇನ್ನೇನು ಮುಗೀತು ನನ್ನ ಜೀವನ ಇಷ್ಟೇ ಅಂಥೇಳಿ ಸುಮ್ಮನೆ ಆಗ್ಬಿಟ್ಟೆ. ಫೈನಲಿ ಆಮೇಲೆ ಆಪ್ರೇಷನ್ ಆಯಿತು. ಪಾಪುನೂ ಹೊರ್ಗಡೆ ತೆಗೆದ್ರು, ಬಟ್ ಅಲ್ಲಿ ಗೊತ್ತಾಗಲಿಲ್ಲ ಯಾವ ಪಾಪು ಆಗಿದೆ ಅಂತ. ಇದು ಹೆಣ್ಣಾಗ್ಬಿಟ್ರೆ ಏನು ಮಾಡೋದಪ್ಪ ಅಂತೇಳಿ ತುಂಬ ಬೇಜಾರಾಗಿತ್ತು. ಈ ನಮ್ಮ ಅತ್ತೆ ನಮ್ಮ ಹಸ್ಬೆಂಡೆಲ್ಲ ಹೇಳಿದರು, ಹೆಣ್ಣಾರಾಗಲಿ ಗಂಡಾರಾಗಲಿ ಆಪ್ರೇಷನ್ ಮಾಡಿಸ್ಬಿಡೋಣ, ನೀನೇನು ತಲೆ ಕೆಡಿಸ್ಕೊಬೇಡ, ಯಾವುದಾದ್ರೂ ಆಗಲಿ ಯಾವುದಾದ್ರೂ ಆಗಲಿ ಮಕ್ಕಳನ್ನೇ ಅದು ಅಂತೇಳಿ ನನಗೆ ಧೈರ್ಯ ಹೇಳಿದರು ಮುಂಚೆಯೇ. ಆಮೇಲೆ ಆಪ್ರೇಷನ್ ಆಗಿ ಒಂದು ಮತ್ತು ಮಕ್ಕಳಾಗಲಿಲ್ಲ ಆಪ್ರೇಷನ್ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದು I C U ಅಲ್ಲಿ ಇಟ್ಟಿದ್ದರು. ಯಾಕೆಂದರೆ ನನಗೆ ಅದೇ ಇನ್ನೂ ಗ್ಯಾರಂಟಿ ಹೇಳಲ್ಲ ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಟ್ಟಿದ್ದರು. ಆ ಟೈಮಲ್ಲಿ ಏನಾದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅಂತೇಳಿ. ಅವಾಗ ನನಗೆ ಆಪ್ರೇಷನ್ ಆಗಿ ಬಂದ ಆ ಟೈಮಲ್ಲಿ ಹಂಗಂತ ಹೇಳ್ಬಿಟ್ರು, ತುಂಬ ಭಯ ಆಯಿತು. ಟ್ವೆಂಟಿ ಫೋರ್ ಅವರ್ಸು ನಾವು ಏನೂ ಗ್ಯಾರಂಟಿ ಕೊಡೋಲ್ಲ, ತಾಯಿ ಮಾತ್ರ ಗ್ಯಾರಂಟಿ ಕೊಡೋಲ್ಲ, ಮಗು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ I C U ಅಲ್ಲಿ ಇಟ್ಬಿಟ್ರು. ಆವಾಗ ನನಗೆ ಡಿಲೆವರಿ ಆಗಿರೋದ್ಕಿಂತನೂ ಆವಾಗ ತುಂಬ ಭಯ ಆಗಿತ್ತು. ನೋಡು ಡಿಲೆವರಿ ಎಲ್ಲ ಆಯಿತು, ಆಪ್ರೇಷನ್ ಆಯಿತು, ಇದೇನು ಹಿಂಗೆ ಹಿಂಗೆ ಅಂದ್ಬಿಡ್ತಾರಲ್ಲ, ಎರಡು ಆಪ್ರೇಷನ್ ಮಾಡಿಸ್ಬಿಟ್ರು. ಸೊ ನನಗೆ ನಾಲ್ಕು ಆಪ್ರೇಷನ್ ಟೋಟಲ್ ಆಗಿರೋದು. ಈ ರೀತಿ ಹೇಳ್ಬಿಟ್ರಲ್ಲ ಅಂತೇಳಿ ನನಗೆ ತುಂಬ ಭಯ ಅಂದರೆ ಭಯ ಭಯ ಆಯಿತು. ಯಾಕೆಂದರೆ ಎಂಥವ್ರಿಗೂ ಭಯ ಆಗುತ್ತೆ ಈ ರೀತಿ ಡಾಕ್ಟ್ರುಗಳು ಹೇಳ್ದಾಗ ನಮಗೆ ಏನು ಮಾಡಬೇಕು ಅಂತಲೇ ನಮಗೆ ತೋಚಲ್ಲ ಆ ಟೈಮಲ್ಲಿ. ಸೊ ಹಂಗೆ ನನಗೂ ತುಂಬ ಭಯ ಆಯಿತು. ಫೈನಲಿ ಟ್ವೆಂಟಿ ಫೋರ್ ಅವರ್ಸು ಕಳೀತು. ನಾನು ನನ್ನ ಮಗು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಫೈವ್ ಡೇಸ್ ಆದಮೇಲೆ ಬಂದು ನೆಕ್ಸ್ಟು.
ತ್ರೀ ಡೇಸ್ ಬಿಟ್ಟು ಮತ್ತೆ ಸ್ಟಿಚ್ಚು ಬಿಚ್ಚಿಸ್ಕೊಂಬರಕ್ಕೆ ಹೋದ್ವಿ. ಇವಾಗ ತುಂಬ ಚೆನ್ನಾಗಿದ್ದೀವಿ ನಾನು ನನ್ನ ಪಾಪು. ತುಂಬ ಖುಷಿ ಆಗ್ತೈತೆ. ಸೊ ನಾನು ಅದಕ್ಕೆ ನಿಮ್ಮ ಹತ್ರ ಈ ವಿಷಯನ ಶೇರ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ನಾನು ರೆಗ್ಯುಲರಾಗಿ ವೀಡಿಯೋನ ಮಾಡ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಎಲ್ಲ ವೀಡಿಯೋಸ್ನ ನೋಡಿ, ವೀಡಿಯೋಸ್ ನೋಡಿ ನಮಗೆ ಸಬ್ಸ್ಕ್ರೈಬ್ ಲೈಕ್ಸು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಆಲ್ ಅಲ್ಲಿ ಟೂ ಇಯರ್ಸ್ ಆಯಿತು. ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನಗೆ ವೀಡಿಯೋಸ್ಗೆ ಲೈಕ್ ಬರ್ತಿಲ್ಲ, ವ್ಯೂಸ್ ಬರ್ತಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಿಲ್ಲ. ಟೂ ಇಯರ್ಸ್ ಆಯಿತು. ನಾನು ಅಲ್ಲಿಂದ ಇಲ್ಲಿವರೆಗೂ ನಾನು ವೀಡಿಯೋಸ್ನ ಹಾಕ್ತಾನೆ ಬರ್ತಾಯಿದ್ದೀನಿ. ಬಟ್ ನನಗೆ ಯಾವುದೇ ರೀತಿ ಸಪೋರ್ಟ್ ನಿಮ್ಮಿಂದ ಸಿಗ್ತಿಲ್ಲ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀನಿ, ನನಗೆ ಸಪೋರ್ಟ್ ಮಾಡಿ. ನೀವು ನೀವು ಸಪೋರ್ಟ್ ಮಾಡೋದ್ರಿಂದ ನಾವು ಬೆಳಿತೀವಿ. ಎಲ್ರಿಗೂ ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ಅದೇ ರೀತಿ ನಮಗೂ ಸಪೋರ್ಟ್ ಮಾಡಿ. ಇನ್ನು ಮುಂದೆ ದಿನ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ನನಗೆ ಯಾವ್ದು ಗೊತ್ತೋ ಆ ರೆಸಿಪಿನ ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನಗೆ ನೀವು ಸಪೋರ್ಟ್ ಮಾಡಬೇಕು. ನನಗಾಗಿರೋ ನೋವೆಲ್ಲ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಏನು ಅನಿಸುತ್ತೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಯಾರಿಗೆಲ್ಲ ನನ್ನ ಥರನೇ ಆಗಿತ್ತು ಪ್ರಾಬ್ಲಮ್ಮು, ಮೂರು ಸಿಸರಿನ್ ಆಗಿರೋರು ಇರ್ತೀರ, ಎರಡು ಹೆಣ್ಮಗು ಆದಮೇಲೆ ಮತ್ತೆ ಗಂಡು ಬೇಕು ಅಂತೇಳಿ ವೆಯ್ಟ್ ಮಾಡ್ತಿರ್ತೀರ, ಅವರೆಲ್ಲ ನನಗೇನಾದರೂ ಕ್ವಶನ್ ಕೇಳೋದಿದ್ದರೆ ದಯವಿಟ್ಟು ಕೇಳಿ. ನನಗೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಅನ್ಸ್ ಏನಂತ ಅನ್ನಿಸ್ತು, ನನಗೆ ಕಾನ್ಫಿಡೆಂಟ್ ಇತ್ತು ನನಗೆ ಗಂಡು ಮಗು ಆಗುತ್ತೆ ಅಂತ. ಎಫ್ ಎಚ್ ಆರ್ ಮೇಲೆ ನಾನು ತುಂಬ ನಂಬಿಕೆ ಇಟ್ಟಿದ್ದೆ. ಯಾಕಂದರೆ ಎರಡು ಫಸ್ಟ್ಗೆಲ್ಲ ಹೆಣ್ಮಗು ಆಗಿರೋದ್ರಿಂದ ಆ ರಿಪೋರ್ಟ್ಸ್ ಈ ರಿಪೋರ್ಟ್ಸ್ ಟ್ಯಾಲಿ ಮಾಡಿ ನೋಡಿದರೆ ತುಂಬ ಡಿಫ್ರೆಂಟಾಗೇ ಇತ್ತು. ಸೊ ಹಂಗಾಗಿ ನಾನು ನನಗೆ ನಂಬಿಕೆ ಇತ್ತು ಗಂಡು ಮಗು ಆಗುತ್ತೆ ಅಂತ. ಯಾರಿಗೆಲ್ಲ ಏನಾದರೂ ನಿಮಗೆ ಕ್ವಶನ್ ಕೇಳಬೇಕು ಅಂತ ಅನಿಸಿದರೆ ದಯವಿಟ್ಟು ನನಗೆ ಕ್ವಶನ್ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಮತ್ತೊಂದು ಸಲ ಕೇಳ್ಕೊಳ್ತಾ ಇದ್ದೀನಿ. ಬಾಯ್ ಬಾಯ್ ಎಲ್ರಿಗೂ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಿಮಗೆ ವೀಡಿಯೋಸ್ನ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋಸ್ನ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಮಗೆ ಸಪೋರ್ಟ್ ಮಾಡಿ friends. Thank you, love you all friends. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ.